ಈಗ 9
ಯಾರು ಕೇಳಕ್ಕೆ ಹೇಳಿಲ್ರಿ. ಮಂದಿ ಮಂದಿ ಮಾತಾಡತೈತ್ರಿ.
ಈಗ ಮೊನ್ನೆ ಸಿದ್ದರಾಮಯ್ಯ ಅವ್ರು ಅಲ್ರಿ ಸರ,
9 9
ಸಿದ್ದರಾಮಯ್ಯ ಅವ್ರನ್ನೂ ಹೇಳಿ ಡೈರೆಕ್ಟ್
ಮೊನ್ನೆ ಸರ.
ಒಂದು ನಿಮಿಷ, ಒಂದು 9 ಫುಟ್ಬಾಲ. ಹಾಂ, ಫುಟ್ಬಾಲ್ ಅಂದ್ರೆ ಅರ್ಥ ಐತಿಲ್ಲ?
ಗೊತ್ತಾಯ್ತಲ್ಲ.
ಹಾಂ, ಅವಾಗೊಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿದ್ರು.
ಹ್ಞೂ.
ಮತ್ತೀಗ ಈಗ ಎರಡನೇ ಸರಿ ಒದ್ಯಾಕೆ ನಿಂತಿದ್ದರು, ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು. ನಾನು ಫುಟ್ಬಾಲ? ನನಗೆ ಜನ ಆರಿಸಿಕೊಟ್ಟೈತಿ 6 ವರ್ಷ ಶಿಕ್ಷಕರ ಸೇವಾ ಮಾಡೋಕೆ. ಇಲೆಕ್ಷನ್ ನಿಲ್ಲಕ್ಕಲ್ಲ, ಚುನಾವಣೆ ನಿಲ್ಲಕ್ಕೆ ನಂಗೆ ಆರಿಸಿಕೊಟ್ಟಿಲ್ಲ. ಇದು 8ನೇ ಸರಿ ನನ್ನನ್ನು ಆಯ್ಕೆ ಮಾಡಿ ಕೊಡ್ತಿದ್ದರು. ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ, ಫುಟ್ಬಾಲ್ ನಾವು ವರ್ಷ ದೀಡ್ಸ್ಕೊ ಒದಿತಾರಲ್ಲ, ಇದೇನು ಫುಟ್ಬಾಲ್ ಮ್ಯಾಚ್ ಏನು? ಹಾಂ, ಆಯ್ತಲ್ಲ, ಇನ್ನೂ 5 6 5 ವರ್ಷ ಐತಿ. ಶಿಕ್ಷಕರ ಸೇವಾ ಮಾಡಾಕತ್ತೀವಿ. ಸುಮಾರು 12 ಕೋಟಿ 13 ಕೋಟಿ ರೂಪಾಯಿ ಒಂದು ವರ್ಷ 7 ತಿಂಗಳದಾಗ ನಾವು ಖರ್ಚು ಮಾಡಿದೆವು. ಶಿಕ್ಷಕರದ್ದು ಬೇಡಿಕೆ ಭಾಳ ಅದಾವು. ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ 6 ವರ್ಷ ಇಲ್ಲೇ ಇರ್ತೇನೆ. ನಿಲ್ಲವ್ರು ಯಾರು ನಿಲ್ಲವ್ರು ನಿಲ್ತಾರಲ್ಲ, ಆ ತಿರುಗಿ ಮುರುಗಿ
ಇಲ್ರಿ, ನಾನಲ್ರಿ, ಮಂದಿ
ಇಲ್ರಿ ಸಾವ್ಕಾರ,
ಫುಟ್ಬಾಲ್ ಅಂತ ಜನಗೆ
ಇದು ಎಲ್ಲರೂ ಹಂಗೆ ಮಾತಾಡತ್ತಾರ.
ಮೊನ್ನೆ ಬೆಳಗಾವ್ಕ ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂಡ್ರ ತಮಗ್ರಿ ಏನಿಲ್ಲ.
ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಬೇಕಂತ ಏನು ಬರ್ಕೊಟ್ಟಿದ್ದೀನಿ ಅವ್ರಿಗೆ?
ಏ ಇಲ್ರಿ, ಮನವಿ ಮಾಡ್ಕೊಂಡ್ರ ನಿಮ್ಗಾರ.
ಅಲ್ಲ, ಮನವಿ ಮಾಡ್ಕೊಂಡು ನಾ ಬರ್ಕೊಟ್ಟಿದ್ದೀನಿ, ನಿಲ್ತೀನಂತ ಏನು ಬರ್ಕೊಟ್ಟಿದ್ದೀನಿ ನಾ?
ಇಲ್ರಿ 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 ಇಲ್ರಿ.
ಹಾಂ
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದ್ರೆ ನೀವು ಅಂತ.
ಹಾಂ,
ಪ್ರಭಾವಿ ಕ್ಯಾಂಡಿಡೇಟ್ ಅಂದ್ರೆ ನೀವು ರೀ ಭಾಗದಾಗ.
ಯಾಕ ನಂಗೇನು ಫುಟ್ಬಾಲ್ ಅಂತ ತಿಳಿದಿ?
ಹಾಂ,
ಹಾಂ, ಅಂದ್ರೆ ಹಿಂಗೆ ಹಿಂಗೆ ಒದೆಯೋದೈತಿ ಇಲ್ಲಿ ಮತ್ತೆ.
ಏನಿಲ್ಲ. ಈಗ ಅವರ ಕಾಂಗ್ರೆಸ್ ಪಕ್ಷದಾಗ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಶೋಧಾಗಿದ್ದಾರೆ. ಪಕ್ಷದವ್ರ ಒಳ್ಳೆ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರ ಅಂತ ಶೋಧಾಗ್ಯದ. ಅದಕ್ಕೆ
ಅದೇ ಸ್ವಲ್ಪ
ನಿಮ್ಮದು ಹೆಸರು ಕೇಳಿ ಬರ.
ಭಾಳಷ್ಟು ಜನ Prakash Hukkeri ಇದ್ರ.
ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗುವಾಗ ಈತನ ನನಗೆ ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟೀನಿ.
ಹಾಂ.
ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವ್ಗೆ ಟಿಕೆಟ್ ಶಿಕ್ಷಕರ ಮತಕ್ಷೇತ್ರದಿಂದ ಬೆಳಗಾವ್ಗೆ ಸಿಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವ್ಗೆ ಈ ಸರಿ ಟಿಕೆಟ್ ಕೊಡಬೇಕು. ಕಳೆದ 2 ಸರಿ ಬಿಜಾಪುರಕ್ಕೆ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವ್ಗೆ ಕೊಡಬೇಕು. ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದ್ರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ರು. ನಾವು ವಿನಂತಿ ಮಾಡಿಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತದಿಂದ ನನಗೆ ಅವಕಾಶ ಮಾಡಿಕೊಟ್ರು. ಈಗ ನಾವು ಕೆಲಸ ಮಾಡ್ತಾಯಿದ್ದೆವು. ಇನ್ನೂ 5 ವರ್ಷ ಯಾವುದೋ ಪರಿಸ್ಥಿತಿಯಾಗ ನಾವು ಇನ್ನೂ ಶಿಕ್ಷಕರ ಏನು ಇದರಿಂದ ಆಯ್ಕೆ ಆಗಿದ್ದೀನಿ, ಅದ್ರಾಗ ನಾನು ಕಂಟಿನ್ಯೂ ಆಗ್ತೇನೆ ಹೊರತಾಗಿ ನಾನು ಯಾವುದೇ ಲೋಕಸಭಾ ಆಗಲಿ ರಾಜ್ಯಸಭಾಗಾಗಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಚುನಾವಣೆಗೆ ನಿಲ್ಲುವುದಿಲ್ಲ. ಮತ್ತೇನು ಬೇಕು?
ಮುಗೀತ್ರಲ್ಲ, ಮಧ್ಯಾಹ್ನ ಮುಗೀತ್ರ.
ಸಾಕು, ಏನು ಬೇಕು?
ಸಾಕೊಂಡು ಬೇಕು.
ಯಾರು ಕ್ಯಾಂಡಿಡೇಟ್ ಆಗ್ಬೋದು?
ಈಗ ನಿಮ್ಮ ಕಾಂಗ್ರೆಸ್
ಕ್ಯಾಂಡಿಡೇಟ್ ಯಾರು?
ಕ್ಯಾಂಡಿಡೇಟ್ ಯಾರು ಆಗ್ಬೋದು ಚಿಕ್ಕೋಡಿಂದ?
ಹಾಂ, ಹೈಕಮಾಂಡ್ ಕೇಳ್ರಿ.
ಚಿಕ್ಕೋಡಿ ಅಂದ್ರೆ ಯಾರು ಆಗ್ಬೋದು ಕ್ಯಾಂಡಿಡೇಟ್?
ಇಲ್ಲ, ನೀವು ಶಿಫಾರಸ್ ಮಾಡಿದ್ರಣ.
ಅಲ್ಲ, ನೀವು ಶಿಫಾರಸ್, ಶಿಫಾರಸ್.
ನಾ ಯಾರು ಶಿಫಾರಸು ಮಾಡೋಕೆ ಹೋಗಂಗಿಲ್ಲ, ಮತ್ತು ಏನೂ ಮಾಡೋಕೆ ಹೋಗೋದಿಲ್ಲ. ಯಾವುದೇ ಪರಿಸ್ಥಿತಿಯಾಗ ಎಷ್ಟೇ ನಮ್ಮ ಮೇಲೆ ಒತ್ತಡ ಬಂದ್ರೂ ಕೂಡ ನಾನು ಶಿಕ್ಷಕರ ಮತಕ್ಷೇತ್ರದಿಂದ ಮುಂದುವರಿತೀನಿ. ನಿನ್ನೆ ಕೂಡ ಜಮಖಂಡಿ ಒಳಗೆ ನಾ ಹೇಳಿದ್ದೀನಿ. ಜಮಖಂಡಿ ಒಳಗೆ 4 ಮಕ್ಕಳು ಬಸ್ಸಿನ ಅಪಘಾತದಿಂದ ಅವರಿಗೆ ಪರಿಹಾರ ಕೊಡೋಕೆ ಹೋದಾಗ ನಿಮ್ಮಂಗೆ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು, Prakash Hukkeri ನೀವು ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರೇನಂತ.
ಅಪಘಾತ. ಹಾಂ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ದೀನಿ. ಈಗಾದ್ರೂ ಹೇಳ್ತೇನೆ, ನಾನು ಯಾವುದೇ ಪರಿಸ್ಥಿತಿಯಾಗ ನನ್ನ ಮ್ಯಾಗ ಹೈಕಮಾಂಡ್ ಒತ್ತಡ ತರಬಾರ್ದು ನಿಲ್ಲಂತ. ಇದು ನನ್ನ ಮೇಲೆ ನಿಲ್ಲಂತ ಒತ್ತಡ ತರಬಾರ್ದು. ಯಾವುದೇ ಪರಿಸ್ಥಿತಿಯಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ. ಮತ್ತೆ ಸಾಕ.
ಓಕೆ.